ಹಾಯ್, ನಮಸ್ತೆ. ನಾನು ನಿಮ್ಮ Nandinilakshmipathi. Welcome back to my YouTube channel. So ಇವತ್ತು ಬಂದ್ಬಿಟ್ಟು ನಾನು H D F C scholarship ಬಗ್ಗೆ ಮಾತಾಡ್ತಾ ಇದ್ದೀನಿ. So H D F C ಸ್ಕಾಲರ್ಶಿಪ್ನಲ್ಲಿ ನಿಮಗೆ ಎಪ್ಪತ್ತೈದು ಸಾವಿರದಷ್ಟು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಒಂದನೇ ಕ್ಲಾಸಿಂದ ಹಿಡಿದು ಡಿಗ್ರಿವರೆಗೂ ಓದೋ ಮಕ್ಕಳಿದ್ದೀರಾ, ನಿಮಗೆ ಹಣದ ಸಹಾಯ ಬೇಕು ಅಂತ ಅಂದರೆ ನೀವು ಎಪ್ಪತ್ತೈದು ಸಾವಿರದಷ್ಟು ನಿಮಗೆ ಎಚ್ ಡಿ ಎಫ್ ಸಿ ಅವರು ಕೊಡ್ತಾ ಇದ್ದಾರೆ. So H D F C ಅವರು ಬಂದ್ಬಿಟ್ಟು ಹಿಂದುಳಿದ ಮಕ್ಕಳಿಗೆ, ಅಂದರೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೆ ಇರೋರು ಅಂಥ ಮಕ್ಕಳಿಗೋಸ್ಕರನೇ ಇದು ಸ್ಕಾಲರ್ಶಿಪ್ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಎಚ್ ಡಿ ಎಫ್ ಸಿ ಎಲ್ಲರಿಗೂ ಗೊತ್ತಿರೋ ಅಂಥ ಬ್ಯಾಂಕೇನೆ, it's a famous bank. ಮತ್ತು ಅದರಲ್ಲಿ ಯಾವುದೇ ರೀತಿ ನಿಮಗೆ ತೊಂದರೆ ಇಲ್ಲ, ಈಸಿಯಾಗಿ ಅಪ್ಲೈ ಮಾಡ್ಬೋದು. ಹಾಗೆ ನಿಮಗೆ ಪ್ರೊಸೀಜರು ಒನ್ ಮಂತ್ ಆಗುತ್ತೆ, one one and half month ಅಷ್ಟರಲ್ಲಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ದುಡ್ಡು ಬರುತ್ತೆ. ಯಾಕೆ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ರಿಲೇಷನಲ್ಲಿ ಒಂದು ಇಬ್ಬರು ಮೂವರು ಮಕ್ಳಿಗೆ ನಾನು ಹೇಳಿದ್ದೆ. ಸೊ ಅವರು ಅಪ್ಲೈ ಮಾಡಿ ಈ ಅಮೌಂಟ್ನ ತೊಗೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಎಚ್ ಡಿ ಎಫ್ ಸಿನಲ್ಲಿ ನಿಮಗೆ ಅವರು ಸೆವೆಂಟಿ ಫೈವ್ ಪರ್ಸೆಂಟ್ ಏನು ಸ್ಕೀಮಲ್ಲಿ ಇದೆ ಅದನ್ನಷ್ಟು ಕೊಡ್ತಾರೆ. ಹಾಗೆಯೇ ನಿಮಗೆ ಇದ್ರ ಬಗ್ಗೆ ಇನ್ನೂ ಅಪ್ಲೈ ಮಾಡೋದು ಹೇಗೆ ಗೊತ್ತಿಲ್ಲ ಮೇಡಮ್, ನಮಗೆ ಹೇಳ್ಕೊಡಿ ಅಂತಂದರೆ, ನೀವು ಕಮೆಂಟಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಅಪ್ಲೈ ಮಾಡ್ತೀವಿ, ನಮಗೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಮೇಡಮ್ ಅಂತ ಹೇಳಿದ್ರೆ, ನಾನು ಪಿನ್ ಟು ಪಿನ್ ಹೇಗೆ ಸ್ಟಾರ್ಟಿಂಗಿಂದ ಅಪ್ಲೈ ಮಾಡೋದ್ರಿಂದ ಹಿಡಿದು ಮತ್ತು ಎಂಡ್ವರೆಗೂ ನೀವು ಅಮೌಂಟ್ ಕೈಗೆ ತೊಗೊಳ್ಳೋರ್ಗು ಏನೇನು ಪ್ರೊಸೀಜರ್ ಅಂತ ಪ್ರತಿಯೊಂದು ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅದು ಏನು ರಿಕ್ವೆಸ್ಟೆಡ್ ಮಾಡೋದು, ಯಾರಿಗೆ ಅವಶ್ಯಕತೆ ಇದೆ, ನಾನು ಸುಮ್ಮನೆ ಮಾಡೋಕ್ಕಾದ್ರೆ ಯೂಸ್ ಆಗಲ್ಲ. ಎಲ್ಲರೂ ನೀವು ಒಂದು ಕಮೆಂಟ್ ಆಗಲಿ, ಒಂದು ಶೇರ್ ಆಗಲಿ, ಒಂದು ಲೈಕ್ ಆಗಲಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಈ ವಿಡಿಯೋ ನಾನು ಪರ್ಟಿಕ್ಯುಲರ್ ಆಗಿ ಸುಮ್ಮನೆ ಅಸ ಅನ್ನೆಸೆಸರಿಯಾಗಿ ಮಾಡಲಿಕ್ಕಾಗಲ್ಲ. ನಿಮಗೆ ನೀಡಿತ್ತು ಅಂತ ಅಂದರೆ ನಾನು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋನ ಮಾಡ್ತೀನಿ. ಹೇಗೆ ಅಪ್ಲೈ ಮಾಡೋದು ಮತ್ತು ಹೇಗೆ ನಿಮಗೆ ಮೆಸೇಜ್ ಬರುತ್ತೆ ಮತ್ತು ನೀವು ಹೇಗೆ ಆ ಅಮೌಂಟ್ನ ತಗೊಳ್ಳೋದು ಅಂತ, ಓಕೆನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಮಾತು ಬೇಡ. ಓಕೆ, ಇದು H D F C ಪರಿವರ್ತನಾ ಸ್ಕಾಲರ್ಶಿಪ್ ಅಂತ, ಓಕೆನಾ? ಸೊ ಇದು ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ಇಸ್ವಿನಲ್ಲಿ ಬಿಟ್ಟಿರೋದು ನಿಮಗೆ. ಸೊ ಒಂದು ಜಸ್ಟ್ ಅವ್ರು ಏನು ಕೊಟ್ಟಿದ್ದಾರೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಅರ್ಜಿ ಸಲ್ಲಿಸಲು ಯಾರು ಅರ್ಹರು ಹಾಗೂ ಯಾವ ದಾಖಲೆಗಳು ಬೇಕಾಗುತ್ತದೆ ಎಂಬ ಮಾಹಿತಿ ಈ ಲೇಖನದಲ್ಲಿ ಸರಿಯಾಗಿ ಓದಿ ತಿಳಿದುಕೊಳ್ಳಿ. ಅಂದರೆ ಈ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ ಯಾರು ಅರ್ಹರು, ಏನು ಡಾಕ್ಯುಮೆಂಟ್ಸ್ ಬೇಕು, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ, ಓಕೆನಾ? ಹಿಂದುಳಿದ ವರ್ಗಗಳಿಗೆ ಸೇರಿದ ಪ್ರತಿಭಾವಂತ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಹಾಯಕ್ಕಾಗಿ ಹಣಕಾಸಿನ ನೆರವು ನೀಡಿ ಅವರಿಗೆ ಶಿಕ್ಷಣದಿಂದ ವಂಚಿತರಾಗದಂತೆ ತಡೆಯಲು H D F C bank E C S S ಕಾರ್ಯಕ್ರಮದ ಅಡಿಯಲ್ಲಿ ವಿದ್ಯಾರ್ಥಿಗಳ ವೇತನ ನೀಡಲಾಗುತ್ತಿದೆ, ಓಕೆನಾ? ಸೊ ನೋಡಿ, ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ಏನಂದರೆ ಯಾರಿಗೆ ಆರ್ಥಿಕ ಪರಿಸ್ಥಿತಿ ಸರಿ ಇರಲ್ಲ, ಯಾರಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇರುತ್ತೆ ಆದರೆ ಅವ್ರಿಗೆ ಓದೋಕ್ಕೆ ಅನುಕೂಲ ಅನಾನುಕೂಲ ಇರುತ್ತೆ, ಓದೋಕ್ಕಾಗಲ್ಲ ಅನ್ನೋರಿಗೆ ಇವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನವರು ಒಂದು ಸ್ಕೀಮ್ನ ಬಿಟ್ಟು ಪರಿವರ್ತನಾ ಇ ಸಿ ಎಸ್ ಪ್ರೋಗ್ರಾಮ್ ಅಂತ.
ಸೊ ವಿದ್ಯಾರ್ಥಿ ವೇತನದ ಮೊತ್ತ ಎಪ್ಪತ್ತೈದು ಸಾವಿರ ರೂವರೆಗೆ ನೀಡಲಾಗುತ್ತದೆ. ವಿದ್ಯಾರ್ಥಿ ವೇತನ ನೀಡುವ ಸಂಸ್ಥೆ ಹೆಸರು H D F C bank. ಅರ್ಜಿ ಸಲ್ಲಿಕೆ ವಿಧಾನ ಆನ್ಲೈನ್ ಮೂಲ್ ಮೂಲಕ ನೀವು ಹಾಕಬೇಕು ಅಪ್ಲಿಕೇಶನ್, ಓಕೆನಾ? ಸೊ ಭಾರತದ ಪ್ರಮುಖ ಬ್ಯಾಂಕ್ಗಳಲ್ಲಿ ಒಂದಾದ H D F C bank ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ನೆರವಾಗಲು ಹಾಗೂ ಹಣದ ಕೊರತೆಯಿಂದ ಶಿಕ್ಷಣವನ್ನು ಮುಂದುವರೆಸಲು ಸಾಧ್ಯವಾಗದ ಹಿಂದುಳಿದ ವಿದ್ಯಾರ್ಥಿಗಳ ಪರಿವರ್ತನಾ ಸ್ಕಾಲರ್ಶಿಪ್ ನೀಡುತ್ತಿದ್ದಾರೆ. ಸೊ ವಿದ್ಯಾರ್ಥಿ ಅನುಗುಣವಾಗಿ ಎಪ್ಪತ್ತೈದು ಸಾವಿರ ರೂಪಾಯಿ ಹಣದ ಸಹಾಯವನ್ನು ನೀಡಲಾಗುತ್ತಿದೆ. ಸೊ ಏನೇನು ಇದು ವಿ- ನೋಡಿ, ನಾನು ಯಾವಾಗಲೇ ಹೇಳಿದೆ, ಒನ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ನಿಮಗೆ ಡಿಗ್ರಿವರೆಗೂ ಇದೆ. ಬಟ್ ಮೇಯ್ನ್ ಯಾವ್ದ್ಯಾವುದು ಫಸ್ಟು ಅಂತ ನಾನು ಹೇಳ್ಬಿಡ್ತೀನಿ. ಎಲ್ಲರಿಗೂ ಇದೆ ಇದು, ಸ್ವಲ್ಪ ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ವಿದ್ಯಾರ್ಥಿಗಳು ಭಾರತದ ಮಾನ್ಯತೆ ಪಡೆದ ಕಾಲೇಜುಗಳು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ಸ್ನಾತಕೋತ್ತರ ಕೋರ್ಸ್ಗಳನ್ನು, ಸಾಮಾನ್ಯ ಕೋರ್ಸ್ಗಳು ಎಂ ಕಾಮ್, ಎಂ ಎ ಇತ್ಯಾದಿ ಮತ್ತು ವೃತ್ತಿಪರ ಕೋರ್ಸ್ಗಳು M Tech, M B A ಇತ್ಯಾದಿ ವ್ಯಾಸಂಗ ಮಾಡುತ್ತಿರಬೇಕು, ಓಕೆನಾ? ಇದು ಮೇಯ್ನು ಏನದು ವೃತ್ತಿಪರ ಸ್ನಾತಕೋತ್ತರ ಕೋರ್ಸ್ಗಳು, ಓಕೆನಾ? ಇದೆಲ್ಲ ಬಂದು ಸ್ವಲ್ಪ ಹೈಲಿ ಕ್ರೋ ಕೋರ್ಸಸ್ಸು. ಇದನ್ನು ಯಾರು ಓದ್ತಾ ಇದ್ರೆ M com, M tech, M A, B A ಅವರಿಗೆ ಬಂದ್ಬಿಟ್ಟು ನಿಮಗೆ ಸ್ಕಾಲರ್ಶಿಪ್ ಪ್ರಯೋಜನಗಳು: ಸಾಮಾನ್ಯ ಸ್ನಾತಕೋತ್ತರ ಕೋರ್ಸ್ಗಳು ತರ್ಟಿ ಫೈವ್ ತೌಸಂಡು, ವೃತ್ತಿಪರ ಸ್ನಾತಕೋತ್ತರ ಕೋರ್ಸ್ಗಳಿಗೆ ಎಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು B Com, B S C, B A, B C A, ಇದು ಬಂದ್ಬಿಟ್ಟು ಸಾಮಾನ್ಯ ಕೋರ್ಸ್ಗಳು, ಓಕೆನಾ? ಇದರಲ್ಲೇ ನಿಮಗೆ ವೃತ್ತಿಪರ ಕೋರ್ಸ್ಗಳು ಬರುತ್ತೆ. ಅದು ಯಾವ್ದಾದ್ರು ಅಂದರೆ B Tech, M B B S, L L B, B Arch, nursing ವ್ಯಾಸಂಗ ಮಾಡುತ್ತಿರಬೇಕು. ಇವ್ರಿಗೆ ಇವ್ರಿಗೆ ಬಂದ್ಬಿಟ್ಟು ಸಾಮಾನ್ಯ ಪದವಿ ಕೋರ್ಸ್ಗಳಿಗೆ ಮೂವತ್ತು ಸಾವಿರ, ವೃತ್ತಿಪರ ಪದವಿ ಕೋರ್ಸ್ಗಳಿಗೆ ಐವತ್ತು ಸಾವಿರ ಕೊಡ್ತಾ ಇದ್ದಾರೆ, ಓಕೆನಾ? ಸೊ ಇವಾಗ ನೆಕ್ಸ್ಟ್ ಬರೋಣ ಮೇಯ್ನು. ಇಲ್ಲಿ ಎಷ್ಟೋ ಜನ ಮಕ್ಕಳು ಒಂದನೇ ತಾರೀಕು, ಸಾರಿ, ಒಂದನೇ ಕ್ಲಾಸಿಂದ ಹನ್ನೆರಡನೇ ತರಗತಿವರೆಗೂ ಮೇಡಮ್ ನಮಗಿಲ್ವಾ ನಮಗಿಲ್ವಾ ಅಂತ ಎಷ್ಟೊಂದು ಜನ ನನಗೆ ಮೆಸೇಜ್ ಹಾಕಿದ್ರು. ಲಾಸ್ಟ್ ಟೈಮ್ ನಾನು ಡಿಗ್ರಿ ಮತ್ತು ಪಿ ಯು ಸಿಗೆ ಮಾಡಿದ್ದಕ್ಕೆ, ಮೇಡಮ್ ಆರನೇ ಕ್ಲಾಸ್ಗಿಲ್ವಾ, ಒಂಬತ್ತನೇ ಕ್ಲಾಸ್ಗಿಲ್ವಾ, ಏಳನೇ ಕ್ಲಾಸ್ಗಿಲ್ವಾ ಅಂತ. ನೋಡಿ, ಒಂದನೇ ಕ್ಲಾಸಿಂದ ಹಿಡಿದು ಹನ್ನೆರಡನೇ ಕ್ಲಾಸ್, ಹನ್ನೆರಡನೇ ಕ್ಲಾಸ್ ಅಂದರೆ first P U, second P U ಸಿವರೆಗೂ, eleventh eleventh ಅಂತಂದರೆ ಅನ್ first P U C, twelfth ಅಂದರೆ second P U C. So ಒಂದರಿಂದ ಹನ್ನೆರಡು ತರಗತಿವರೆಗೂ Diploma ಕೂಡ ಮಾಡ್ತಾರೆ ಅವ್ರಿಗೆ. I T I ಮತ್ತು ಪಾಲಿಟೆಕ್ನಿಕ್ ಕೋರ್ಸ್ಗಳ ಖಾಸಗಿ, ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಓದ್ತಿರಬೇಕು. ನೋಡಿ, ನೀವು ಎಲ್ಲರೂ ಗೌರ್ಮೆಂಟಲ್ಲಿ ಓದಿದ್ರೆ ಮಾತ್ರ ನಮ್ಗೆ ಈ ಸ್ಕೀಮ್ಸ್ಗಳೆಲ್ಲ ಸಿಗುತ್ತೆ ಅಂತ ತಪ್ಪಾಗಿ ತಿಳ್ಕೊತೀರಾ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಖಾಸಗಿ ಅಂದರೆ ಪ್ರೈವೇಟ್ ಪ್ರೈವೇಟ್ ಕಾಲೇಜ್ಗಳಲ್ಲಿ ಓದ್ತಾ ಇರೋರ್ಗೂ ಕೂಡ ಕೊಡ್ತಾರೆ, ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇರೋರ್ಗೂ ಕೂಡ ಕೊಡ್ತಾರೆ. ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ, ನೋಡಿ, ಸರ್ಕಾರಿ ಅಥವಾ ಸ್- ಆ, ಸರ್ಕಾರ ಅಲ್ಲದೆ ಇದ್ರೂ ಪ್ರೈವೇಟ್ ಪ್ರೈವೇಟ್ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಪ್ರೈವೇಟ್ ಸ್ಕೂಲು, ಪ್ರೈವೇಟ್ ಕಾಲೇಜಸಲ್ಲಿ ಓದ್ತಾ ಇರೋ ಮಕ್ಳಿಗೂ ಕೂಡ ಕೊಡ್ತಾರೆ.
ಅನುದಾನಿತ ಶಾಲೆಗಳಲ್ಲಿ ಓದುತ್ತಿರಬೇಕು. ಸ್ಕಾಲರ್ಶಿಪ್ ಪ್ರಯೋಜನಗಳು: ಒಂದರಿಂದ ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ. ನೆನ್ಪಿಟ್ಕೊಳ್ಳಿ, ಒಂದನೇ ಕ್ಲಾಸಿಂದ ಆರನೇ ಆರನೇ ಕ್ಲಾಸ್ವರೆಗೂ ಓದ್ತಾರೋ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ. ಹಾಗೆ ಏಳರಿಂದ ಹನ್ನೆರಡನೇ ತರಗತಿ ಓದ್ತಾರೋ ಮಕ್ಕಳಿಗೆ Diploma, I T I, polytechnic ವಿದ್ಯಾರ್ಥಿಗಳಿಗೆ ಹದಿನೆಂಟು ಸಾವಿರ ಕೊಡ್ತಾರೆ. ಎಂ ಬಿ ಎ ಅಂಥವೆಲ್ಲ ಮಾಡೋರಿಗೆ ಎಪ್ಪತ್ತೈದು ಸಾವಿರದಷ್ಟು ಕೊಡ್ತಾರೆ, ಓಕೆನಾ? ಸೊ ಯಾರೆಲ್ಲ ಅಪ್ಲೈ ಅಪ್ಲೈ ಮಾಡಬೇಕು ಅಂತೀರಾ, ದಯವಿಟ್ಟು ಅಪ್ಲೈ ಮಾಡಿ. ನಿಮಗೆ ಐದು ಸಾವಿರ ರೂಪಾಯಿ ಸಿಕ್ಕಿದ್ರೂ ಎಷ್ಟೋ ಮಕ್ಳಿಗೆ ಹೆಲ್ಪ್ ಆಗುತ್ತಲ್ಲ ಓದಲಿಕ್ಕೆ. ಅಂಥದ್ರಲ್ಲಿ ಇವರು ಎಪ್ಪತ್ತೈದು ಸಾವಿರದಷ್ಟು ಕೊಡ್ತಾ ಇದ್ದಾರೆ ನಿಮಗೆ. ಹಾಗೆ ಮತ್ತು ಇನ್ನೊಂದೇನು ಗೊತ್ತಾ? ಫಿಫ್ಟಿ ಮಾರ್ಕ್ಸ್ ಬಂದಿರೋರಿಗೆ ಹದಿನೇಳು ಸಾವಿರ, ಹದಿನೈದು ಸಾವಿರ, ಹದಿನೆಂಟು ಸಾವಿರ ಈ ಥರ ಕೊಡ್ತಾರೆ. ಯಾರು ನಿಮಗೆ ಜಾಸ್ತಿ ತೊಗೊಂಡಿರ್ತೀರ ಮಾರ್ಕ್ಸು, ಅಂಥವ್ರಿಗೆ ಪೂರ್ತಿ ಎಪ್ಪತ್ತೈದು ಸಾವಿರ ಸಿಗುತ್ತೆ. ಸೊ ಅಂಥ ಮಕ್ಕಳು ಕೂಡ ಅಪ್ಲೈ ಮಾಡಿ, ಓಕೆನಾ? ಹಾಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಅಗತ್ಯ ದಾಖಲೆಗಳು: ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಅಂದರೆ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕಬೇಕು. ಇಂದಿನ ವರ್ಷದ ಅಂಕಪಟ್ಟಿ. ಎಕ್ಸಾಂಪಲ್ ಹೇಳ್ತೀನಿ, ಈಗ ನೀವು ಐದನೇ ಕ್ಲಾಸ್ ಓದ್ತಾ ಇದ್ರೆ ನಾಲ್ಕನೇ ಕ್ಲಾಸ್ದು ಹಾಕ್ಬೋದು ಮಾರ್ಕ್ಸ್ ಕಾರ್ಡ್ನ, ಓಕೆನಾ? ಇಲ್ಲ ಐದನೇ ಕ್ಲಾಸ್ದು ಐದನೇ ಕ್ಲಾಸ್ದು ಇವಾಗ ಇವಾಗ ರೀಸೆಂಟ್ ಮುಗಿಸಿದ್ರೆ ಮಾತ್ರ ತಾನೇ ಬರೋದು ನಿಮಗೆ. ಸೊ ಅದಕ್ಕೆ ಒಂದು ಇಯರ್ ಬ್ಯಾಕ್ ಹಾಕಿ. ಈಗ ಸೆಕೆಂಡ್ ಪಿ ಯು ಸಿ ಆದರೆ ಫಸ್ಟ್ ಪಿ ಯು ಸಿದು ಹಾಕಿ. I T I, diploma ಯಾರಾದರೂ ಮಾಡ್ತಾ ಇದ್ದೀರಿ ಡೈರೆಕ್ಟಾಗಿ ಎಸ್ ಎಸ್ ಎಲ್ ಸಿ ಆದಮೇಲೆ S S L C marks card ಹಾಕಿ, ಓಕೆನಾ? ಹಾಗೆ ಪ್ರಸ್ತುತ ವರ್ಷದ ಪ್ರವಾಸ ಪುರಾವೆ, ಅಂದರೆ ಲಾಸ್ಟ್ ಇಯರ್ ಓದಿದ್ದು ಏನಾದರೂ ನೀವು ಸ್ಕೂಲು ಕಟ್ಟಿದ್ದು, ಕಾಲೇಜು ಕಟ್ಟಿದ್ದು ಇದ್ದರೆ ಹಾಕಿ. ಇಲ್ಲ ಅಂತ ಅಂದರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಈ ವರ್ಷದ್ದೇ ನೀವು ರೆಸಿಪ್ಟನ್ನ ಹಾಕ್ಬೋದು, ಸ್ಕೂಲ್ಗೆ ಪೇ ಮಾಡಿರ್ತೀರಲ್ವ ಅದನ್ನು. ಹಾಗೆ ಗುರುತಿನ ಪುರಾವೆ ಅಂದರೆ voter I D, Aadhaar card ಬರೋದು ಗುರುತಿನ. ಇನ್ ಕೇಸ್ ಆಫ್ ಅದು ಇಲ್ಲ ಅಂತ ಅಂದರೆ ನಿಮ್ಮ ಹತ್ರ ಕಾಲೇಜ್ಗೆ, ಸ್ಕೂಲ್ಗೆ ಹೋಗ್ತಾ ಇರ್ತೀರಲ್ವ, ಅದ್ರ I D card ಇರುತ್ತಲ್ಲ, ಅದನ್ನು ಕೂಡ ಹಾಕ್ಬೋದು, ನಿಮಗೆ ಕೊಡ್ತಾರೆ. ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಅಥವಾ cancelled cheque. I T I, diploma, degree ಎಲ್ಲರಿಗೂ ನಿಮ್ಮ ಹತ್ರ ಕ್ಯಾನ್ಸಲ್ ಅಂದರೆ ಚೆಕ್ಸ್ ಇದ್ದೇ ಇರುತ್ತೆ, ನೀವು ಕ್ಯಾನ್ಸಲ್ಡ್ ಚೆಕ್ ಕೊಡ್ಬೋದು. ಈಗ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಮಕ್ಕಳಿಗೆ ಇರೋದಿಲ್ಲ. ಅವ್ರ ಅಪ್ಪ ಅಮ್ಮಂದು ನೀವು ಪಾಸ್ಬುಕ್ನ ಹಾಕ್ಬೋದು, ಆಯಿತಾ? ಅದರಲ್ಲಿ ಅಪ್ಪಂದು ಪಾಸ್ಬುಕ್ಕು ಹಾಕ್ಬೋದು ನೀವು, ಯಾಕಂದರೆ ನಿಮ್ಮ ಅಪ್ಪನ ಹೆಸರು ನಿಮ್ಮ ಹೆಸರು ಇರುತ್ತೆ ಅದರಲ್ಲಿ, ಗೊತ್ತಾಗುತ್ತೆ. I D ಕಾರ್ಡಲ್ಲಿ ನೀವು ಹಾಕ್ಬೋದು. ಹಾಗೆ ಇನ್ನೊಂದು ಬಂದ್ಬಿಟ್ಟು ಆದಾಯ ಪುರಾವೆಗೆ ಕೆಳಗೆ ನೀಡಲಾದ ಮೂರು ಪುರಾವೆಗಳು ಯಾವುದಾದ್ರು ಕುಟುಂಬ ವೈಯಕ್ತಿಕ ಬಿಕ್ಕಟ್ಟಿನ ಪುರಾವೆ ಅನ್ವಯಿಸಿದರೆ, ಅಂದರೆ ಇದು ಏನಾದರೂ ಅವಶ್ಯ ಇತ್ತು ನಿಮ್ಮ ಹತ್ರ ಅಂದರೆ ಹಾಕಿ, ಇಲ್ಲಾಂದರೆ ನೋ ನೀಡ್, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ನೆಕ್ಸ್ಟ್ ಮಂತು ನಾಲ್ಕನೇ ತಾರೀಕುವರೆಗೂ ನಿಮಗೆ ಟೈಮ್ ಇದೆ. September nine two thousand twenty ಫೈವ್ವರೆಗೂ time ಇದೆ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತ ಇದ್ದರೆ ಅಪ್ಲೈ ಮಾಡಿ. ಹಾಗೆ ಇನ್ ಬಿಟ್ವೀನ್ ಇನ್ನು ಫಿಫ್ಟೀನ್ ಡೇಸಲ್ಲಿ ನನಗೆ ಇದ್ರ ಬಗ್ಗೆ ಗುಡ್ ಕಮೆಂಟ್, ಅಂದರೆ ಈ ಅಪ್ಲಿಕೇಶನ್ ನಾವು ಅಪ್ ಆನ್ಲೈನಲ್ಲಿ ಅಪ್ಲೈ ಮಾಡ್ತೀವಿ ಮೇಡಮ್ ಹೇಳ್ಕೊಡಿ ಅಂತ ಅಂದರೆ ನಾನು ಅದು ಲೈವ್ ಹೋಗಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಅಂತ. ಎಚ್ ಡಿ ಎಫ್ ಸಿ ಇದು ಸ್ಕಾಲರ್ಶಿಪ್ ತೊಗೊಳೋದಕ್ಕೆ ಎಪ್ಪತ್ತೈದು ಸಾವಿರದ ಹೇಗೆ ಮಾಡೋದು ಅಂತ ನಾನು ಫುಲ್ಲು ಡೀಟೇಲಾಗಿ ತೋರಿಸ್ತೀನಿ. ನಾನೇ ಸ್ಕ್ರೀನ್ನ ಆನ್ ಮಾಡಿಕೊಂಡು ನಿಮಗೆ ಅಪ್ಲೈ ಮಾಡೋದು ಹೇಗೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಯಾಕಂದರೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ.
ಏನು ಕಮೆಂಟ್ ಬರ್ಬೋದು, ಏನು ರೆಸ್ಪಾನ್ಸ್ ಬರ್ಬೋದು, ಇದು ಯೂಸ್ ಮಾಡ್ಕೊಂಡ್ರಾ ಇಲ್ವಾ, ಉಪಯೋಗ ಆಯ್ತಾ ಇಲ್ವಾ ಅನ್ನೋದು ಒಂದು ತಲೆಯಲ್ಲಿ ಕಾಡ್ತಾ ಇರುತ್ತೆ. ಸೊ ಯಾಕಂದರೆ ನೀವು ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರೆ ನಾನು ಮುಂದೆ ಕೆಲವೊಂದು ವೀಡಿಯೋಗಳನ್ನ ಮಾಡ್ಬೋದು ಅಂತ. ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ.